ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕಳಪೆ ರಸ್ತೆ ಸೇತುವೆ ಕಾಮಗಾರಿ ತನಿಖೆ ಮಾಡದಿದ್ದರೆ ಉಗ್ರ ಹೋರಾಟ: ನಲ್ಲೂರು ಶ್ರೀನಾಥ್. ಚಾಮರಾಜನಗರ ತಾಲೂಕಿನ ಜ್ಯೋತಿಗೌಡನಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ರಸ್ತೆ ಮಾಡದೆ ಬಿಲ್ ಮಾಡಿಕೊಂಡು 10 ಲಕ್ಷ ರೂಪಾಯಿ ಗುಳುಂ ಮಾಡಿದ್ದಾರೆ ಎಂದು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ನಲ್ಲೂರು ಶ್ರೀನಾಥ್ ಆರೋಪಿಸಿದರು. ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಎರಡು ಕಾಮಗಾರಿಗಳು ಆಗಿದ್ದು, ರಸ್ತೆ ಕಾಮಗಾರಿ ಮಾಡಬೇಕಾದ ಸ್ಥಳದಲ್ಲಿ ಮಾಡದೆ ಬೇರೆ ಕಡೆ ಕಾಮಗಾರಿ ಮಾಡಿದ್ದಾರೆ. ಅಲ್ಲದೆ 2022-23ನೇ ಸಾಲಿನಲ್ಲಿ ರಸ್ತೆ ಮಾಡದೆ ಬಿಲ್ 10 ಲಕ್ಷ ರೂಪಾಯಿ ಗುಳುಂ ಮಾಡಿದ್ದಾರೆ. ಸರ್ಕಾರ ಹಣವನ್ನ ಇಲಾಖೆ ಅಧಿಕಾರಿಗಳು ನುಂಗಿದ್ದಾರೆ ಎಂದು ದೂರಿದರು. ಈ ಸಂಬಂಧ ಲೋಕೋಪಯೋಗಿ ಇಲಾಖೆಯ ಇಇ ಅವರಿಗೆ ದೂರು ಸಲ್ಲಿಸಲಾಗಿದೆ. ಯಾವುದೇ ಪ್ರಯೋಜನವಾಗಿಲ್ಲ. ಇಲಾಖೆ ಎಇ ಭೇಟಿ ಮಾಡಿ ವಿಷಯ ಗಮನಕ್ಕೂ ತಂದರೂ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಇಇ ಅವರು ಕೂಡ ಬೇಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತಿದ್ದಾರೆ. ಇದರ ಬಗ್ಗೆ ಕೂಡಲೇ ಸೂಪರ್ಡೆಂಟ್ ಇಂಜಿನಿಯರ್, ಸರ್ಕಾರ ಮುಖ್ಯ ಇಂಜಿನಿಯರ್ ತನಿಖೆ ನಡೆಸಿ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಶ್ರೀನಾಥ್ ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಲೋಕೇಶ್, ಮುಖಂಡ ನಾಗರಾಜು ಹಾಜರಿದ್ದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಶ್ರೀನಾಥ್ ಅಂತ, ಜ್ಯೋತಿಗೌಡಪುರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು.
ಹಾಂ.
ಪಕ್ಕದವರು ಲೋಕೇಶ್ ಅಂತ ಗ್ರಾಮ ಪಂಚಾಯತಿ ಮೆಂಬರು. ಇವರು ಜ್ಯೋತಿಗೌಡಪುರ ಗ್ರಾಮದ ಮುಖಂಡರು.
ಹೆಸರು?
ನಾಗರಾಜ್ ಅಂತ.
ನಾಗರಾಜ್.
ಸರ್, ನಮ್ಮ ಗ್ರಾಮದ ವ್ಯಾಪ್ತಿ, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ PWD ಒಂದು ವರ್ಕ್ ಆಗಿದೆ, ಎರಡು ವರ್ಕ್ ಆಗಿದೆ.
ಸ್ವಲ್ಪ ತಗೊಳ್ಳಿ.
ಆ ಎರಡು ವರ್ಕಲ್ಲಿ name of work ಎಲ್ಲಿದೆ ಆ ಜಾಗದಲ್ಲಿ ಕಾಮಗಾರಿನೇ ಮಾಡಿಲ್ಲ. ಇವತ್ತು ಆ ನೇಮ್ ಆಫ್ ವರ್ಕ್ ಕೇಳ್ಬಿಡ್ತೀನಿ ನಿಮಗೆ.
ಇವೆಲ್ಲ ಒಂದೊಂದು ಜೆರಾಕ್ಸ್ ಮಾಡಿಸ್ಕೊಂಡ್ಬೇಕು ನೀವು ನಮಗೆ.
ಹಾಂ, ಕೊಡ್ಬೇಕಾರೆ
ಹೌದಾ?
ನಮಗೆ
ಅಯ್ಯೋ, ಆರೋಪ ಮಾಡ್ತೀರಲ್ಲ,
ತಲುಪಿಸ್ತೀನಿ ನಿಮ್ಗೆ, ಹಾಗಾದ್ರೆ ತಲುಪಿಸ್ತೀನಿ
ಒಂದೊಂದು ಜೆರಾಕ್ಸ್ ಕೊಟ್ಬಿಡಿ.
ಆರೋಪ ಮಾಡಾಗ ಅವೆಲ್ಲ ಇರಬೇಕು.
ಸರ್. ಏನಾಗಿದೆ
ಇದೆ ಸರ್, ತೆಗೆದು ತೆಗೆದು.
ಚಾಮರಾಜನಗರ ತಾಲೂಕು ನಂಜನಗೂಡು BRS ರಸ್ತೆ ಸಂಖ್ಯೆ 44/60 ಕಿಲೋಮೀಟರ್ನಲ್ಲಿ ಎರಡು ಬಾರಿ ಅಪ್ರೋಚ್ ರಸ್ತೆ ನಿರ್ಮಾಣ ಮತ್ತು ಸಂಖ್ಯೆ 51/20 ಕಿಲೋಮೀಟರ್ನಲ್ಲಿ ನಲ್ಲೂರು ಜೋದ್ಗನ್ಪುರ ಜಂಕ್ಷನ್ ಸೇತುವೆ ದುರಸ್ತಿ ಕಾಮಗಾರಿ ಮತ್ತು ಸಂಖ್ಯೆ 64.10 ಕಿಲೋಮೀಟರ್ನಲ್ಲಿ ಸೇತುವೆ ಹತ್ತಿರ ಅಪ್ರೋಚ್ ರಸ್ತೆ ದುರಸ್ತಿ ಕಾಮಗಾರಿಗೆ ಮಾಡಬೇಕಿತ್ತು. ಎಷ್ಟನೇ ಇಸ್ವಿ? 22-23ನೇ ಸಾಲು. ಇದ್ರ ಇಂಜಿನಿಯರು ಶಾಂತಮ್ಮ ಅಂತ.
ಗುತ್ತಿಗೆದಾರರು ನಿಖಿಲ್ ಕುಮಾರ್ ಅಂತ. ಇಷ್ಟಿದ್ರು ಸಹ ಇವ್ರುಗಳು ಏನು ಮಾಡ್ತಾ ಇದ್ದಾರೆ, ಅಲ್ಲಿ ಕಾಮಗಾರಿನೇ ಮಾಡಿಲ್ಲ. ಬೇರೆ ಊರಲ್ಲ ಇದು, ನಮ್ಮೂರದೇ, ನಮ್ಮೂರು ಸೇತುವೆಯಲ್ಲಿ ಕಾಮಗಾರಿನೇ ಮಾಡಿಲ್ಲ. ನಾನು ಈ ಕಾಮಗಾರಿ ಕಳಪೆ ಆಗಿದೆ ಅಂದ್ಬಿಟ್ಟು ಎರಡು ಕಾಮಗಾರಿಗೆ ಸಂಬಂಧಪಟ್ಟಂಗೆ ಡಬಲ್ ಎ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದೆ ಸರ್.
ತಿರ್ಸಿ ತಿರ್ಸಿ, ಉಲ್ಟಾ ಮಾಡಿ.
ಯಾವ ಡಬಲ್
ಸರ್, PW double E ಅವ್ರು ಕಂಪ್ಲೇಂಟ್ ಮಾಡಿದ್ದೀವಿ.
ಯಾವ ಡಬಲ್ ಕಂಪ್ಲೇಂಟ್ ಮಾಡೋದು?
ಈ ಕೆಲಸವೇ ಇಲ್ಲ ಅಂತ ಇದ್ದಾರೆ. ಈ ಕೆಲಸ ಅಲ್ಲಿ ಬರೋದೇ ಇಲ್ಲ, ಅಲ್ವೇ ಇಲ್ವೇ ಇಲ್ಲ ಅಂತ ಇದ್ದಾರೆ. ಹಾಗಾಗಿ ನಾನು ಒಂದ್ಸರಿ ಭೇಟಿ ಮಾಡಿದೆ, ಆಮೇಲೆ ಮಾಹಿತಿಗೂ ಹಾಕಿದೆ, ಸರ್ ಇದು ಸಂಬಂಧಪಟ್ಟಾಗ ಮಾಹಿತಿ ಕೊಡಿ ಅಂದರೆ ಅದಕ್ಕೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಏನು ಮಾಡಿದ್ದಾರೆ ಇವರು, 2022-23ನೇ ಸಲ ಕಾಮಗಾರಿ ಮಾಡದೇನೆ ಬಿಲ್ ಮಾಡಿದ್ರೆ ಅಂತ ನಂಗೆ ಅನುಮಾನ. ಕಾಮಗಾರಿ ಆಗಿಲ್ಲ. ನನ್ನೂರ ಮುಂದೆ, ನನ್ನೂರು ಪಕ್ಕದಲ್ಲಿ, ನನ್ನೂರದೇ ಅದು ಸೇತುವೆ, ಕೆರೆಗೂ ಮತ್ತು ಕಾಲುವೆಗೂ ಸೇತುವೆ ಆಗಿರೋದು. ಅದು ದುರಸ್ತಿನೇ ಆಗಿಲ್ಲ. ಆಗಿಲ್ಲ ಅಂತಂದ್ಮೇಲೆ ಇದು ಸಂಬಂಧಪಟ್ಟ ಇಷ್ಟು ಮಾಹಿತಿ ಇದೆ. AW ಅವ್ರಿಗೂ ಭೇಟಿ ಮಾಡಿದ್ದೀನಿ, ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಡಬಲ್ ಅವರನ್ನು ಮಾತಾಡಿದ್ರೆ ಏನಂತಾರೆ, ಏ ಕರೋನಾ ಮೇಲೆ ಅದೇನು ಕೆಲಸ ಮಾಡಿದ್ರೆ ಇಲ್ವೋ, ಅದು ಯಾವುದು ಅದು ಕೇಳ್ತಾರೆ. ಭಾಳ ಬೇಜವಾಬ್ದಾರಿ ಉತ್ತರ ಕೊಡ್ತಾ ಇದ್ದಾರೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಾಗೆ ತಾವು ಸ್ವಲ್ಪ ಜಾಸ್ತಿ ನ್ಯೂಸ್ ಮಾಡಿ ಇದನ್ನ ಮೇಲಧಿಕಾರಿಗಳು SC Mysuru superintendent engineer ಅವರು ಮತ್ತು ಚೀಫ್ ಇಂಜಿನಿಯರ್ ಇದ್ರ ಬಗ್ಗೆ ಗಮನ ಹರಿಸಿ ಇದನ್ನ ತನಿಖೆ ಮಾಡೋದಕ್ಕೂ ಆದೇಶ ಮಾಡಿದ್ದೀನಿ. ಯಾರು ಡಬಲ್ ಅವರು ತನಿಖೆ ಇಲ್ಲ, ಬರೀ ಬಾಯಿ ಮಾತಲ್ಲೆಲ್ಲ ನಡೀತಾ ಇದೆ ಅಷ್ಟೇ. ಇದು ತುಂಬ ಅಕ್ರಮ ಮಾಡಿದ್ದಾರೆ. 10 ಲಕ್ಷ ಅಮೌಂಟನ್ನು ಬರೀ ಗುಳುಂ ಮಾಡಿದ್ದಾರೆ, ಯಾವುದೇ ಕಾಮಗಾರಿ ಮಾಡಿಲ್ಲ. ಈಗ ನಾವು ಸುಮ್ಮನೆ ನಂತರ ಆಮೇಲೆ ಎಲ್ಲೋ ಬೇರೆ ಕಡೆ ಈಗ ಇಲ್ಲಿ ನಾಮಕ ಇದು ಏನು ನೇಮ ವರ್ಕ್ ಇದೆ ಸರ್, ಅಲ್ಲಿ ಮಾಡಿಬಿಟ್ಟು ಬೇರೆ ಕಡೆ ಮಾಡೋಕ್ಕಾಗತ್ತೆ ಕೆಲಸ. ಆಮೇಲೆ ಇನ್ನೊಂದು ವರ್ಕ್ ಇದೆ ಸರ್, ಜೋಧ್ಪುರ ಚಾಮರಾಜ ತಾಲೂಕು ರಾಷ್ಟ್ರೀಯ ಹೆದ್ದಾರಿ 80ರಿಂದ ನಲ್ಲೂರು ಮೂಳೆ ಜೋಧ್ಪುರ ಕುರುಗುಂಡಿ ರಸ್ತೆ ಸರಪಳಿ 00 ರಿಂದ 6 ಕಿಲೋಮೀಟರ್ವರೆಗೆ ರಸ್ತೆ ಅಭಿವೃದ್ಧಿ, ಒನ್ ಟೈಮ್ ಇಂಪ್ರೂವ್ಮೆಂಟ್ ಅಂತ. ಇದನ್ನೇನು ಮಾಡಿದ್ದಾರೆ, ಎಸ್ಟಿಮೇಟ್ ಇರ್ತಕ್ಕಂಥ ಜಾಗ ಬಿಟ್ಬಿಟ್ಟು ಬೇರೆ ಕಡೆ ಜಾಗ ಮಾಡಿದ್ದಾರೆ. ಶಾಲೆ ಮುಂಭಾಗ, ಜೋಧಪುರ ಶಾಲೆ ಮುಂಭಾಗ ಎಲ್ಲಾನು ಕಿತ್ತಾಕ್ಬಿಟ್ಟಿದ್ದಾರೆ ರಸ್ತೆನ. ಆಮೇಲೆ ಬೇರೆ ಕಡೆ ಕೆಲಸ ಮಾಡಿದ್ದಾರೆ. ಇದು ಇಲ್ಲಿ ಬರೋದೇನೋ ಅಂದ್ಬಿಟ್ಟು ಇನ್ನೊಂದು ಕಡೆ ಸರಿ ಕಿತ್ತಾಕಿದ್ಮೇಲೆ ಆ ರಸ್ತೆ ಡೆವಲಪ್ ಮಾಡ್ಬೇಕಾದ್ರೆ ಯಾರು ಕಿತ್ತಾಕ್ತವ್ರು ಅವರೇ. ಇವತ್ತು ಜೈ ಬಂದಿದ್ರು, ಆ ವಿಚಾರವಾಗಿ ಇಷ್ಟು ಕಂಪ್ಲೇಂಟ್ ಮಾಡಿದ ಮೇಲೆ ಜೈ ಬಂದಿದ್ರು. ಜೈ ಬಂದು ಗುತ್ತಿಗೆದಾರರಿಗೆ ಫೋನ್ ಮಾಡಿ ಎಲ್ಲ ಚರ್ಚೆ ಮಾಡಿದ್ರು. ಗ್ರಾಮದ ಮುಖಂಡರು ಇನ್ನೂ ತುಂಬ ಜನ ಇದ್ರು. ಆ ಸಂದರ್ಭದಲ್ಲಿ ಅವರು ನಾನು ಮಾಡಿಸ್ಕೊಡ್ತೀನಿ ಅಂತ ಒಪ್ಕೊಂಡಿದ್ರು.
ಆ ಗುತ್ತಿಗೆದಾರ ಯಾರು?
ಪಾಟೀಲ್ ಗೌಡ ಅಂತ, ಇಂಜಿನಿಯರು ರಾಜು ಅಂತ. ಇದಕ್ಕೆ ಮೇನ್ ಭ್ರಷ್ಟ ಅಂತಂದ್ರೆ AW ಡಬಲ್.
ಹ್ಞೂ ಹ್ಞೂ.
ಯಾಕಂದ್ರೆ ಅವ್ರು ಕುಮ್ಮಕ್ಕಿಲ್ಲದೆ ಜೈಗಳು ಏನು ಮಾಡೋದಕ್ಕಾಗಲ್ಲ, ಅವ್ರಿಗೆ ಒಪ್ಪಿಗೆ ಕೊಟ್ಟರೆ ಮುಂದುವರಿದಿದ್ದಲ್ಲ. ಈ ಥರ ಭ್ರಷ್ಟಾಚಾರ ಮಾಡಿ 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 ನೋಡಿ, ಈಗ ಏನು ನೇಮ ಬರ್ತಿದೆ ಅಲ್ಲಿ ಕೆಲಸ ಮಾಡಿಲ್ಲ ಅಂದ್ರೆ ಮತ್ತೊಂದ್ಸರಿ ಅಲ್ಲಿ ಅಮೌಂಟ್ ಹಾಕೋದಕ್ಕಾಗಲ್ಲ, ಅನುದಾನ ಹಾಕೋದಕ್ಕಾಗಲ್ಲ. ಇದು ಪ್ರಶ್ನೆ ಮಾಡಿದ್ರೆ ಇಲ್ಲ ಸರ್ ನಮ್ಗೆ ಅಲ್ಲಿತ್ತು ಇಲ್ಲಿತ್ತು, ಒತ್ತಾಯದ ಮೇಲೆ ಏನೋ ಮಾಡಬೇಕು ಅಂತ ತ್ಯಾಪೆ ಆಗ್ತದೆ. ಈಗ ಆಲ್ರೆಡಿ ಪಾಟೀಲ್ ಗೌಡ ಒಪ್ಕೊಂಡಿದ್ದಾರೆ ಗುತ್ತಿಗೆದಾರರು ಈ ವಿಚಾರದಲ್ಲಿ. ಬಟ್ ಇದಂತೂ ಕಾಮಗಾರಿ ಆಗೇ ಇಲ್ಲ ಸರ್. ಯಾವುದು ಈ ಅಪ್ರೋಚ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.